ನಮಗೊಂದು ಅನುಕೂಲ ಆಯಿತು, ತುಂಬ ಆನಂದ ಆಯಿತು. ಜೊತೆಗೆ ಇಲ್ಲಿ ಆಶ್ರಮದಲ್ಲಿ ಒಳ್ಳೆ ಆನಂದದಾಯಕ ಜೀವನ. ನಮಗೆ ಇಲ್ಲಿಂದ ಬಿಟ್ಟೋಗಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ
ಸ್ವಾಮೀಜಿಯವರ ಆತಿಥ್ಯ.
ಆತಿಥ್ಯ ಇವತ್ತು ಬಿಡ್ತಾ ಇಲ್ಲ ಅವರು. ಇನ್ನು ಇಲ್ಲೇ ಇರ್ರಿ, ಜೋಕಾಲಿ ಆಡ್ರಿ, ಕೇರಂ ಮಾಡ್ರಿ, ಎಂಜಾಯ್ ಮಾಡ್ರಿ ಅಂತಂದು ಹೇಳಿ ಇವತ್ತು ಮಹಾಮನೆಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದನೇ ಎಲ್ಲ ಇದು ನೋಡಿಕೊಂಡು ಆನಂದದಾಯಕವಾಗಿ ಸ್ವಿಮ್ ಎಲ್ಲ ಮಾಡಿ ಬಂದ್ವಿ. ಈಗ ಇನ್ನು ಮತ್ತೆ ಈಗ ಹೋಗ್ತಾ ಇದ್ದೀವಿ.
ಮಹಾಮನಿ ಗವಿಯಿಂದ.
ಮಹಾಮನೆಯಿಂದ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ, ಶಿವಪುರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಆನಂದ ಆಯ್ತು ಅಕ್ಕ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನೋಡ್ರಿ, ಎಷ್ಟು ಚಂದ ಪ್ರಕೃತಿ ಸೌಂದರ್ಯ, ವರ್ಣಿಸೋದಕ್ಕೇ ಅಸಾಧ್ಯ, ಅಷ್ಟೊಂದು ಸೌಂದರ್ಯ. ಇಲ್ಲಿ ಶಿಬಿರಾರ್ಥಿಗಳೆಲ್ಲ ಒಂದು ಅಲ್ಪೋಪಹಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಶಿಬಿರಾರ್ಥಿಗಳು ಮಹಾಮನೆಯ ಗವಿಯನ್ನು ನೋಡ್ಕೊಂಡು ಬಂದು ಒಂದು ನದಿಯಲ್ಲಿ, ಕಾಳಿ ನದಿಯಲ್ಲಿ ಮಿಂದು ಅವರ ಆನಂದ ಹೇಳ್ತೀರ್ದು. ಎಲ್ಲ ಶಿಬಿರಾರ್ಥಿಗಳು ನಿಜವಾಗ್ಲೂ ಅಲ್ಪೋಪಹಾರವನ್ನು ಮಾಡಿಕೊಂಡು ಈಗ ಒಂದು ಆಶ್ರಮದ ಕಡೆಗೆ ಹೊರಟಿದ್ದಾರೆ.
ಎಲೆಯಲ್ಲಿ ತಿನ್ನೋದೇ ಭಾಳ ಆನಂದ.
ಶರಣು ಶರಣಾರ್ಥಿ ಅಪ್ಪವ್ರೆ.
ಶರಣ ಶರಣಾರ್ಥಿಕ.
ತಮಗೆ ಹೆಂಗೆ ಅನಿಸ್ತು ಈ ಎಲ್ಲ ಶಿಬಿರಾರ್ಥಿಗಳನ್ನು ನೋಡಿ, ಈ ಎಲ್ಲ ಕಾಡನ್ನು ನೋಡಿ? ನಿಮಗೆ ಕಾಡೇನು ಹೊಸದಲ್ಲ, ನೀವು 30 ವರ್ಷಗಳಿಂದ ಇಲ್ಲಿ ಬರ್ತಿದ್ದೀರಿ ಅಂತಂದೇಳಿ ನಾವೆಲ್ಲ ಕೇಳ್ಪಟ್ವಿ, ನೋಡಿದ್ವಿ. ನಿಮಗೆ ಹೆಂಗೆ ಅನಿಸ್ತು ಈಗ? ಅಂದರೆ ಇದು ಒಂದು ಹೊಸ ಅನುಭವ ಅಂತ ನಾವು ಅನ್ಕೋತೀವಿ ಶಿಬಿರಾರ್ಥಿಗಳ ಜೊತೆಗೆ ನಿಮ್ಮ ಅನುಭವ.
ಶಿಬಿರದ ವಿಶೇಷತೆ ಹೇಳೋದಕ್ಕಿಂತ ಈ ಕಾಡಿನ ನಿಸರ್ಗದ ಸೌಂದರ್ಯ, ನಿಸರ್ಗದ ರಮಣೀಯ ಸೌಂದರ್ಯ, ಅದು ಎಷ್ಟು ಕಣ್ಣಿಗೆ, ಮನಸ್ಸಿಗೆ, ಹೃದಯಕ್ಕೆ ಆನಂದವನ್ನು ಕೊಡುತ್ತೆ ಅಂತಂದರೆ ಅದಕ್ಕೆ ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಸಂತೋಷ, ಆನಂದ. ಇವತ್ತು ಅಂದೊಂದು ದಿವಸ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವ್ರ ಜೊತೆಗೆ ಒಂದು ಪ್ಲಾಸ್ಟಿಕ್ ಚೇರ್ ಇಟ್ಕೊಂಡು ಅಲ್ಲಲ್ಲಿ ಕೂತ್ಕೊಂಡು ಅನುಭವ ಆನಂದವನ್ನು ಪಡ್ಕೊಂಡು ಹೆಜ್ಜೆ ಹೆಜ್ಜೆಗೆ ಅವರನ್ನು ಫಾಲೋ ಅಪ್ ಮಾಡ್ಕೊಂಡು ಏನು ಮಹಾಮನೆ ಮುಟ್ಟಿದ್ವಲ್ಲ, ಆ ಮತ್ತೆ ಆ ಸಂತಸ ಆನಂದ ಇವತ್ತು ನಮ್ಮೆಲ್ಲ ಶರಣರ ಬಳಗದ ಜೊತೆಗೆ 30-35 ಜನ ಶರಣರೊಂದಿಗೆ ಹೋಗುವಂಥ ಒಂದು ಈ ಒಂದು ಭಾಗ್ಯ ಮತ್ತೆ ಮರುಕಳಿಸಿ ಬಂತಲ್ಲ ಅಂತ ಅಂದ್ಕೊಂಡೆ ನಾನು. ಹೌದು, ಬಂದಿದ್ದು ನಾವು ಮಹಾಮನೆಗೆ ಉಳವಿ ಬಂದ ಸತ್ತು ಮಹಾಮನೆ ಬರೋದಿದ್ದೇ ಶಿವಪುರ ಮಹಾಮನೆ ಮರೆಯಂಗಿಲ್ಲ. ಬಂದಾಗ ಎಲ್ಲ ಈ ರೀತಿ ಬ್ಯಾಚ್ ಬ್ಯಾಚನೇ ಬಂದಿದ್ವು. ಆದರೆ ಇವತ್ತಿನ ವಿಶೇಷ ಅಂತಂದರೆ ಪೂಜ್ಯ ಮಾತಾಜಿಯವ್ರು ನೆನೆಸ್ಕೊಂಡು ಅವರು ಹಾಕಿದ ಒಂದು ನಮಗೆ ಜೀವನ ದಾನ, ನಿಜವಾಗ್ಲೂ ಅದ್ಭುತ ಅದು ಆನಂದ. ಶರಣರು ನಿಜವಾಗ್ಲೂ ಅವತ್ತಿನ ದಿವಸ ಈ ದುರ್ಗಮ ಕಾಡಿನಲ್ಲಿ ವಚನ ಸಾಹಿತ್ಯವನ್ನು ರಕ್ಷಣೆಗೋಸ್ಕರ ಏನು ಬಂದ್ರಲ್ಲ, ಆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿ ಇವತ್ತು ನಮಗೆ ಕೊಟ್ಟಿದ್ದಾರಲ್ಲ, ಅವರ ತ್ಯಾಗ, ಅವರ ಸೇವೆ, ಅವರ ಒಂದು ಮಹದಾನಂದ, ಇಷ್ಟಲಿಂಗದ ಮೂಲಕ ಮಹದಾನಂದವನ್ನು ಪಡಿತಾ ಪಡಿತಾ ಈ ಆನಂದವನ್ನು ನಮಗೂ ಉಣ್ಲಿಕ್ಕೆ ಇವತ್ತು ತುಂಬ ತುಂಬ ವಿಶೇಷ, ತುಂಬ ಆನಂದ ಅನಿಸ್ತದೆ. 3 ದಿನಗಳ ಶಿಬಿರದ ಒಂದು ಆನಂದವನ್ನು ಅದ್ಭುತವಾಗಿ 3 ದಿನಗಳ ಕಾಲ ಶಿವರಾತ್ರಿ ಪ್ರಯುಕ್ತ ನಾವು 3 ದಿನಗಳ ಕಾಲ ಶಿಬಿರ ಮಾಡಿದ್ವು. 30 ಜನ ಶಿಬಿರದಲ್ಲಿ ಪಾಲ್ಗೊಂಡು ಒಂದು ನಿಮಿಷನೂ ಅಲ್ಲಿ ಕೊರತೆ ಆಗಲಾರ್ದ, ಒಂದು ನಿಮಿಷನೂ ಅಲ್ಲಿ ವೇಸ್ಟ್ ಆಗಲಾರ್ದಂಗೆ ಆ ಸಮಯವನ್ನು ಬೆಳಗಿನ ಮೊದಲ ದಿವಸ 4:30 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ, ಮತ್ತು ಮರುದಿನ ಶಿವರಾತ್ರಿ ದಿವಸ ಮತ್ತೆ ಬೆಳಗ್ಗೆ 6 ಗಂಟೆಯಿಂದ ಸಾಧನೆ ಪೂಜೆಗೆ 2:30-3 ಗಂಟೆಗೆ ನಮ್ಮ ಶರಣರು ಎದ್ದು ಕೂರ್ತಿದ್ರು. ಎಲ್ಲ ಹೊಸ ಅನುಭವ. ಸಾಧನೆ ಮಾಡೋದು ಅಂತಂದರೆ ಒಂದು ಟೇಸ್ಟ್, ಒಂದು ರುಚಿ ಸಿಕ್ಬಿಡ್ತು ಉಳವಿಯಲ್ಲಿ. ಅಷ್ಟು ಅದ್ಭುತ, ಅಷ್ಟು ಆನಂದ. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿ ಲಿಂಗವ ಪೂಜಿಸಬೇಕಂತಕ್ಕಂಥ ರೀತಿಯಲ್ಲಿ ಇವತ್ತು ನಮ್ಮೆಲ್ಲ ಶರಣರು ಸಾಧನೆ ಮಾಡುವಂಥ ಒಂದು ಆನಂದವನ್ನು ಮಹಾಮನೆಯ, ಅಂದರೆ ನಮ್ಮ ಶಿವಪುರದ ಮಹಾಮನೆಯಲ್ಲಿ ಅನುಭವ ಮಾಡಿಕೊಂಡ್ರು. ಜೊತೆಗೆ ಎರಡನೇ ದಿವಸ ಶಿವರಾತ್ರಿ ದಿವಸ ತುಂಬ ಅದ್ಭುತವಾಗಿ ನಾವು ರೇಚಯ್ಯ ಶರಣರ ಸಾನ್ನಿಧ್ಯದಲ್ಲಿ ಆ ಕರ್ಣ ಹಾಸಿಗೆಯನ್ನು ಬಸವರಾಜ ದೇವರು ನಿಜವಾಗ್ಲೂ ಭಾಳ ವಿಶೇಷ. ಎಷ್ಟೋ ದಿನ ಕೇಳ್ತಿರ್ತೀವಿ, ಆದರೆ ಸ್ಟ್ರೋಕ್ ಆಗುತ್ತಲ್ಲ ಹಾಗೆ ಮೈಂಡಲ್ಲಿ ಒಂದು ತರಂಗಗಳನ್ನು ಎಬ್ಬಿಸಿದ್ದು ಆ ಶಿವರಾತ್ರಿ ದಿವಸ, ಮೊನ್ನಿನ ದಿವಸ. ನಿನ್ನಿನ ದಿವಸ ಮತ್ತೆ ನಾವು ಮೂರನೇ ದಿವಸ ಸಮಾರೋಪ ಕಾರ್ಯಕ್ರಮವನ್ನು ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡಿ ಒಂದೊಂದು ಒಂದೊಂದು ಕ್ಷಣವನ್ನು ಅನುಭವಿಸಿದ್ದು ತುಂಬ ವಿಶೇಷ.
ಯಾವತ್ತು ನೀನು ಮುಗೀತಾ ಇನ್ನೂ ಇದನ್ನ ಶಿಬಿರ ನಿಮ್ಮದು?
ಶಿಬಿರ ಇವತ್ತು ನಿನ್ನೆಗೆ ಸಮಾರೋಪ ಆಯಿತು. ಇವತ್ತು ಉಳವಿ ಮಹಾಮನೆ ದರ್ಶನ. ಇವತ್ತು ಆನಂದದಿಂದ ಎಲ್ಲರೂ ಹಾರಾಡ್ಕೊಂಡು ಆನಂದದಿಂದ ಕುಡ್ಕೊಂಡು ಕುಣ್ಕೊಂಡು ಕುಡ್ಕೊಂಡು ಮಹಾಮನೆ ದರ್ಶನ.
ಅವರೇ, ತಮ್ಮ ಪರಿಚಯ ಸಂಕ್ಷಿಪ್ತವಾಗಿ.
ನಾನು ಲೀಲಾವತಿನ ಕರಡಿ ನಾಡಗೌಡ ಅಂತ ಕರೀತಾರೆ. ನಾನು ಪರಮಪೂಜ್ಯ ಮಾತಾಜಿಯವರ ಹಳೆಯ ಶಿಷ್ಯಳು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಅಭಿಮಾನ ಅನಿಸುತ್ತೆ. ಈ ಎಲ್ಲ ನಮ್ಮ ವಚನ ಚಿಂತನ ಪ್ರಭೆಯ ಒಂದು ನಾವೆಲ್ಲ ಚೈತನ್ಯಗಳೇನಿದ್ದೀವಲ್ಲ, ನಾವೆಲ್ಲರೂ ಶರಣ ವೀರಣ್ಣವರ ಒಂದು ಲೀಡರ್ಶಿಪ್ನಲ್ಲಿ ಇಲ್ಲಿ ಬಂದು ವಿಶೇಷ ಅನುಭವಗಳನ್ನು ಪಡೆದ್ವಿ. ಮುಖ್ಯವಾಗಿ ಅಂತಂದರೆ ಸಂಘಟನೆ, ಎಲ್ಲರಲ್ಲಿ ಪ್ರೀತಿ ವಿಶ್ವಾಸ ಹಂಚ್ಕೊಳ್ಳೋದು, ಆಮೇಲೆ ಎಲ್ಲರೂ ಭಾಳ ದೀರ್ಘವಾಗಿ ಪರಿಚಯ ಮಾಡ್ಕೊಳ್ಳೋದು, ಆಮೇಲೆ ಕರಣ ಹಾಸಿಗೆ ಸ್ಟಾರ್ಟ್ ಆಗಿದ್ದೆ ಇಲ್ಲಿಂದ. ನಾವೆಲ್ಲರೂ ಈಗ ಅದನ್ನು ಓದಬೇಕು, ತಿಳ್ಕೊಬೇಕು ಅಂತ ಹುಮ್ಮಸ್ಸು ಬಂದ್ಬಿಟ್ಟಿದೆ ಎಲ್ಲರಿಗೂ.
ಏನದು ಕರ್ಣ ಹಾಸಿಗೆ ಅಂದ್ರೆ ಏನದು?
ಅಂದ್ರೆ ನಮ್ಮ
ಸಾಹಿತ್ಯನೋ ಅಥವಾ ವಚನದ ವಿವರಣೆನೋ?
ಆತ್ಮದ ವಿಜ್ಞಾನ.
ಹಾಂ ಹಾಂ ಹಾಂ
ಆತ್ಮನ ವಿಜ್ಞಾನ, ದೇಹ ವಿಜ್ಞಾನ, ಅದ್ರೊಳಗೆ ಆತ್ಮನು ಬರುತ್ತೆ. ಇದನ್ನ ನಾವು ಇದನ್ನ ಬಿಟ್ಟು ಬೇರೆ ಎಲ್ಲ ತಿಳ್ಕೊಂಡಿದ್ವಿ ಇಲ್ಲಿ ತನಕ. ಕರಣ ಹಾಸಿಗೆ ಕೇಳಿದ್ವಿ, ಮಾಡಿದ್ವಿ ಸ್ವಲ್ಪ ಸ್ವಲ್ಪ ಹಂಗೆ. ಆದ್ರೆ ನಮ್ಮ
ರಚನೆಕಾರರು, ಆ ಸಾಹಿತ್ಯದ ರಚನೆ ಯಾರಿಂದ ಆಗಿದ್ದು?
ಚನ್ನಬಸವಣ್ಣವರು.
ಚನ್ನಬಸವಣ್ಣವರು.
ಚನ್ನಬಸವಣ್ಣವರು ಮತ್ತು ಬೇರೆ ಬೇರೆಯವರೆಲ್ಲ ಹಾಗೆ ಬರ್ದಿದ್ದಾರೆ ಈಗ.
ಅದನ್ನು ಈಗ ಮುಖ್ಯ ಚನ್ನಬಸವಣ್ಣವ್ರು ಬರೆದಿದ್ದಾರೆ. ಏನಂದರೆ ವಿಶೇಷ ಅದ್ಭುತವಾದಂಥ ಒಂದು ಜ್ಞಾನ. ನಾವು ಎಷ್ಟು ಮೂರ್ಖರಾಗಿದ್ವಿ, ತಿಳ್ಕೊಂಡೇ ಇರಲಿಲ್ಲ ಇಲ್ಲಿ ತನಕ ಅಂತ. ಈಗ ಶುರು ಆಗಿದೆ. ಇನ್ನು ಈಗ ಒಂದು ಹಂಬೆಗಾಲಿಡ್ತೀವಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ಅದ್ರ ಮೇಲೆ ನಾವು ಇನ್ನಷ್ಟು ತಿಳ್ಕೊಂಡು ಇನ್ನಷ್ಟು ವಚನ ಸಾಹಿತ್ಯ ಅಧ್ಯಯನ ಮಾಡಲಿಕ್ಕೆ ಇನ್ನಷ್ಟು ನಮಗೆ ಮನಸ್ಸು ಬರ್ತದೆ ಅಂತ ಅಂದ್ಕೊಂಡಿದ್ದೀವಿ ನಾವು. ಚನ್ನಬಸವಣ್ಣವ್ರು ಮಾಡ್ತಾರೆ ನಮಗೆ.
ನಿಜವಾಗ್ಲೂ ನಿಮ್ಮಂತ ಹಿರಿಯರು ನೋಡಿದ್ರ ಅಂತಂದ್ರೆ.
8ನೇ ತಾರೀಕಿನ ದಿವಸ 27 ಮುಗೀತು ಮುಕ್ತಾಯ ಸಮಾರಂಭ. ಅದು ಅದ್ಭುತವಾಗಿ ನಡೀತು. ನಮ್ಮ ನಾಗಭೂಷಣ ಸ್ವಾಮಿಗಳು ಬನವಾಸಿ ಅವರು ಸಮ್ಮುಖದಲ್ಲಿ ಪರಮ ಪೂಜ್ಯ ಚನ್ನಬಸವಣ್ಣ.